ಶೃಂಗೇರಿ ತಾಲೂಕಿನ ರೈತ ಮುಖಂಡರೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ರೈತ ಬಂಧುಗಳೇ ಮತ್ತು ಕೃಷಿ ಕಾರ್ಮಿಕರೇ ಹಾಗೂ ಎಲ್ಲ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಬಂದಂಥ ಎಲ್ಲ ನನ್ನ ಆತ್ಮೀಯರೇ, ಈ ದಿನ ರೈತ ಸಂಘ ಹಮ್ಮಿಕೊಂಡಂಥ ಚಳುವಳಿ ಇವತ್ತು ಗೋಪಾಲರೊಂದು ಹೇಳಿದ್ರು. ಈ ಚಳುವಳಿ ಯಾವತ್ತು ಜನಸಾಮಾನ್ಯರ ಚಳುವಳಿ ಆಗ್ತದ, ಅದು ಇವತ್ತು ಬರೀ ರೈತರದ್ದಾಗಿರ್ಬಾರ್ದು. ಕೂಲಿ ಕಾರ್ಮಿಕರು, ವರ್ತಕರು, ಅಧಿಕಾರಿಗಳು ಸೇರಿ ಈ ಚಳುವಳಿ ಆದ್ರೆ ಅದಕ್ಕೆ ಒಂದು ಬೆಲೆ ಇರ್ತದೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳಿಗೂ ಗೊತ್ತಿದೆ ಇಲ್ಲಿಯ ಸಮಸ್ಯೆ, ಶೃಂಗೇರಿ ತಾಲೂಕಿನ ಸಮಸ್ಯೆಗಳಿಗೆ ಏನಿದೆ. ಪಾಪ ಅವ್ರ ಬಗ್ಗೆ ನಾವು ಸ್ವಲ್ಪ ಕಳಕಳಿಯನ್ನು ವ್ಯಕ್ತಪಡಿಸ್ಬೇಕು. ಯಾಕಂತ ಹೇಳಿದ್ರೆ ಅವ್ರ ಮೇಲೆ ಸುಪ್ರೀಂ ಕೋರ್ಟು ಕಾಯ್ದೆಗಳು, ಬೇರೆ ಬೇರೆ ಕಾಯ್ದೆಗಳಲ್ಲಿ ಇರ್ತವೆ. ಅದ್ರ ಜೊತೆಲಿ ಅವ್ರು ಕೆಲಸ ಮಾಡ್ಬೇಕಾಗುತ್ತೆ. ಅದು ಮಾಡುವಾಗ ಅವರು ಸಹ ಆ ಕಾಯ್ದೆಗಳನ್ನು ಈಗ ರೈತರ ಪರವಾಗಿ ಅವರು ಹೋರಾಟ ಮಾಡ್ಬೇಕಾಗುತ್ತೆ. ಹಾಗಾಗಿ ಈ ಚಳುವಳಿಯಲ್ಲಿ ಎಲ್ಲ ಜನಸಾಮಾನ್ಯರು ಇವತ್ತು ಶೃಂಗೇರಿ ಮಠನೂ ಸೇರ್ಕೊಳ್ಬೇಕಾಗತ್ತೆ ಅಲ್ವಾ, ಮಠ ಸೇರ್ಬೇಕಾಗತ್ತೆ, ಆದಿಚುಂಚನಗಿರಿ ಸಂಸ್ಥಾನ ಸೇರ್ಕೊಳ್ಬೇಕಾಗತ್ತೆ. ಒಂದು ಚಳುವಳಿ ರೂಪರೇಷೆ ಇವತ್ತು ಶೃಂಗೇರಿಯ ಜ್ವಾಲಂತ ಸಮಸ್ಯೆಯಿಂದ ನಾವಿಲ್ಲೆಲ್ಲ ಹೊರಗೆ ಬರ್ಬೇಕಾದ್ರೆ ಈ ದೊಡ್ಡ ಮಟ್ಟದ ಚಳುವಳಿ ರೂಪುಗೊಂಡ್ರೆ ಇವತ್ತು ಪಂಜಾಬಲ್ಲಿ ಏನ್ ಚಳುವಳಿ ಇದೆ ಆ ರೂಪುರೇಷೆಯನ್ನು ಪಡೀತದೆ. ಆ ರೂಪುರೇಷೆಯನ್ನು ಪಡೆದಂತ ಸಂದರ್ಭದಲ್ಲಿ ಮಾತ್ರ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇವತ್ತು ನಮ್ ಕಡೆ ಕಣ್ ತೆರಿಬೋದು ಅನ್ನುವ ಒಂದು ಮಾತನ್ನು ನಾನಿಲ್ಲಿ ಹೇಳಬಲ್ಲೆ. ಹಾಗಾಗಿ ಇವತ್ತು ಈ ದೇಶದಲ್ಲಿ ಯಾವ್ಯಾವ ಕಾಯ್ದೆಗಳಿದಾವ, ಫಾರೆಸ್ಟ್ ಕಾಯ್ದೆಗಳು, ಆ ಕಾಯ್ದೆಗಳು ಪೂರ್ತಿ ನಮ್ಮ ಶೃಂಗೇರಿ ತಾಲೂಕಲ್ಲಿದ್ದಾವೆ. ನೀವು ಕೇಳ್ಬೋದು, ಶೃಂಗೇರಿ ತಾಲೂಕಲ್ಲಿ ಇಲ್ದಿದ್ದ ಕಾಯ್ದೆಗಳು ಈ ದೇಶದಲ್ಲಿ ಎಲ್ಲೂ ಇಲ್ಲ. ಅಷ್ಟು ನಾವೇ ನಿರಂತರವಾಗಿ ನೋಡ್ತಿದ್ದೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕೇಳಿದಾಗ ಫಸ್ಟ್ ನಾವೇ ಒಂದು ಹುಲಿ ಯೋಜನೆ, 28 ಗ್ರಾಮಗಳು ಹುಲಿ ಯೋಜನೆಗೆ ಸೇರ್ಪಡೆಯಾದರು. ಆ ಹುಲಿ ಯೋಜನೆಗೆ ಇವತ್ತು ಅದಕ್ಕೆ ಆದ NGOಗಳು, ಇವರು ಹೇಳಿದ್ರು ಗೋಪಾಲ್ ಅವರು, ಫಾರಿನ್ ಫಂಡ್ ಬರ್ತದೆ. ಆ ಫಾರಿನ್ ಫಂಡ್ ಅಲ್ಲಿ ಹುಲಿ ಯೋಜನೆಗಳು, ಹುಲಿಯಲ್ಲಿದಾವ ಏನೋ ಗೊತ್ತಿಲ್ಲ, ಅದಕ್ಕೆ ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತದೆ ಗೊತ್ತಿಲ್ಲ. ಆಮೇಲೆ ಇದು ನೀವು ಅಕೇಶಿಯ ಪ್ಲಾಂಟೇಶನ್ಗಳು ಮತ್ತೆ ಬೇರೆ ಬೇರೆ ಇದಕ್ಕೂ ಫಾರೆಸ್ಟಿಗೆ, ಇವತ್ತು ಫಾರೆಸ್ಟಿಗೆ ಬರುವಂತ ಹಣ ಎಲ್ಲೂ ಬರ್ತಾ ಇಲ್ಲ. ಎಲ್ಲ ಬಂದು ಇವತ್ತು ಆ ಶೃಂಗೇರಿ ತಾಲೂಕನ್ನೇ, ಶೃಂಗೇರಿ ಮತ್ತು ಕೊಪ್ಪ ಈ ಮಲೆನಾಡನ್ನೇ ಯಾಕೆ ಆಯ್ಕೆ ಮಾಡ್ಕೊಂತಾರೆ ಅಂತ ನಮಗೆ ಗೊತ್ತಿಲ್ಲ. ಇವತ್ತು ಬಯಲುಸೀಮೆ ಬೀಡಾಡಿಯಾಗಿ ಅಲ್ಲಿ ಒಂದು ಗಿಡ ಮರ ಏನೂ ಇಲ್ಲ. ಇಲ್ಲಿ ಬರುವಂತದ್ನ ಅಟ್ಲೀಸ್ಟ್ ಅಲ್ಲಿ ರೈತರಿಗೆ ಸವಲತ್ತನ್ನು ಕೊಟ್ಟು ಒಂದೊಂದು 5-5 ಎಕರೆ ಕಾಡುಗಳನ್ನು ಬೆಳೆಸಿ ಇಲ್ಲಿಗೆ ಏನ್ ಬಂಡವಾಳ ಹೊಡ್ತಾರೆ, 5-5 ಎಕರೆ 10-10 ಎಕರೆ ನೀವು ಕಾಡನ್ನು ಬೆಳೆಸಿ ಅವ್ರಿಗೆ ನೀರಾವರಿ ಸೌಲಭ್ಯ ಮಾಡಿಬಿಟ್ರೆ ಇಡೀ ದೇಶ ಸಮೃದ್ಧಿ ಆಗ್ತಿತ್ತು ಏನೋ. ಅದ್ರ ಬಗ್ಗೆ ಯಾವ ಸರ್ಕಾರ ಯಾರು ಚಿಂತನೆ ಮಾಡಬೇಕು, ಅದ್ರ ಬಗ್ಗೆ ತಜ್ಞರು ಹೇಳ್ಬೇಕು. ಹಾಗಾಗಿ ಇವತ್ತು ಈ ಭಾರಿ ದೊಡ್ಡ ಸಮಸ್ಯೆಯಲ್ಲಿ ಇವತ್ತು ನಾವು ಶೃಂಗೇರಿ ತಾಲೂಕಿನವರು ನಾವು ಸಿಗಾಕೊಂಡಿದ್ದೀವಿ. ಇವತ್ತು ಫಾರೆಸ್ಟ್ ರೈಟ್ ಆಕ್ಟ್ ಇವತ್ತು ಏನಾದ್ರು ಕೊಟ್ಟಿದ್ರೆ ಅದ್ರದ್ದು ಎಲ್ಲೂ ಕೆಲಸನೇ ಆಗಿಲ್ಲ. ಫಾರೆಸ್ಟ್ ಏನು 2005-6ರಲ್ಲಿ ಒಂದು ಫಾರೆಸ್ಟ್ ರೈಟ್ ಕಾಯ್ದೆ ಒಂದು ಕೇಂದ್ರ ಸರ್ಕಾರ ತಂತು. ಆ ಫಾರೆಸ್ಟ್ ರೈಟ್ ಕಾಯ್ದೆ ಇವತ್ತು ಇಲ್ಲಿ ಕಿಂಚಿತ್ತೂ ಯಾರಿಗೂ ಅನುಕೂಲ ಆಗಿಲ್ಲ. ಓನ್ಲಿ ಗಿರಿಜನರಿಗೆ, ಟ್ರೈಬ್ಸ್ ಅಂತ ಹೇಳಿದ್ರೆ ಗಿರಿಜನರಿಗೆ ಅನುಕೂಲ ಆಯ್ತು, ಪಾಪ ಅವರು ನಮ್ಮವರೇ. ಟ್ರೈಬ್ಸ್ ನಾವು ಹೌದು, ನಾವು ಟ್ರೈಬ್ಸೇ, ನಾವು ಮೂಲ ನಿವಾಸಿಗಳು. ಇಲ್ಲಿ ಬೆಟ್ಟ ಗುಡ್ಡ ಕಾಡಿನ ಜೊತೆಲಿ ಎಲ್ಲಾ ಜಂಗ ನಾವಿಲ್ಲಿ ಏನಿದೀವ ನಾವೆಲ್ಲ ನಾವು ಅದರಲ್ಲಿ ಇತರ ಪಾರಂಪರಿಕರ ಅಂತ ಏನ್ ಕರೀತಾರೆ ಅವರೆಲ್ಲ ನಾವು ಟ್ರೈಬ್ಸೇ. ಇವತ್ತು ಅದನ್ನ ಆ ಫಾರೆಸ್ಟ್ ರೈಟ್ ಆಕ್ಟ್ಸ್ ಅನ್ನ 75 ವರ್ಷ ಅನ್ನೋದು ಏನು, ಅದನ್ನ ಏನಾದ್ರೆ 25 ಅಥವಾ 40 ವರ್ಷ 50 ವರ್ಷಕ್ಕೆ ತಂದ್ರೆ ಒಂದಷ್ಟು ಸಮಸ್ಯೆಗಳು ಇದರಲ್ಲಿ ಸಾಲ್ವೇಷನ್ ಆಗ್ತದೆ. ಅದರಲ್ಲೂ 5 ಎಕರೆವರೆಗೆ 10 ಎಕರೆವರೆಗೆ ಜಮೀನನ್ನ ಇತರ ಪಾರಂಪರಿಕರಿಗೆ ಕೊಡಬಹುದು ಅನ್ನೋದು ಒಂದು ಕಾಯ್ದೆನೂ ಅದರಲ್ಲಿದೆ. ನಾನು ಈ ಫಾರೆಸ್ಟ್ ರೈಟ್ ಆಕ್ಟ್ ಬಂದಂತ ಸಂದರ್ಭದಲ್ಲಿ ನಾವು ಅದನ್ನ ಕಾಗೋಡು ತಿಮ್ಮಪ್ಪ ಅವರು, ಅವ್ರನ್ನ ರವಿ ನಾಯ್ಕ್ ಅವರೆಲ್ಲ ಕರೆದು GSP ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದು. ಮತ್ತೆ ಅದರಲ್ಲಿ ಗ್ರಾಮ ಅರಣ್ಯ ಸಮಿತಿ ಅವ್ರನ್ನೂ ಕರೆದು ಅಲ್ಲಿ ಟ್ರೈನಿಂಗ್ ಕೊಟ್ಟಿದ್ದು. ಯಾರ ಹತ್ರನೂ ಇತರ ಪಾರಂಪರಿಕರಿಗೆ ಒಂದೇ ಒಂದು ಎಕರೆ ಆಗಲಿ ಸ್ಯಾಂಕ್ಷನ್ ಮಾಡ್ಸಕ್ಕಾಗಿಲ್ಲ. ಆದ್ರೆ ನಾವು ಅದನ್ನು ಪ್ರಯತ್ನ ಪಟ್ಟು ಅದನ್ನ ನೋಡ್ಬೇಕು ಶೃಂಗೇರಿಲ್ಲ ಅಂತ ಹೇಳಿ ಈ ಮಲಂದೂರಲ್ಲಿ ಕೊಟ್ಟಿದ್ರು ಅದನ್ನ ಫಾರೆಸ್ಟ್ ರೈಟ್ ಆಕ್ಟ್ ಕಾಯ್ದೆನ. ಮಲಂದೂರಲ್ಲಿ ರಾಮೇಗೌಡ ಅನ್ನೋರಿಗೆ ಅವರಿಗೆ 3 ಎಕರೆ ಕೊಟ್ಟಿದ್ರು. ಅದನ್ನ ಆ ರೆಕಾರ್ಡ್ ಅನ್ನು ತರಿಸಿಕೊಂಡು ನಾವು ಮೆಣಸೆ ಪಂಚಾಯತ್ ನಾವು ಎಷ್ಟು ಒತ್ತಡದಿಂದ ಅರಣ್ಯ ಹಕ್ಕು ಸಮಿತಿ ಒಳಗೆ ಗ್ರಾಮ ಅರಣ್ಯ ಹಕ್ಕು ನುಗ್ಗಿದ್ದು ಅಂತ ಹೇಳಿದ್ರೆ ಭಾರಿ ಅದನ್ನ ಏನಾದ್ರು ನೋಡ್ಬೇಕಂತ 2 ಜನಿಗೆ ನಾವು ಅದನ್ನ ಫಾರೆಸ್ಟ್ ರೈಟ್ ಆಕ್ಟ್ ಅಂದ್ರೆ ನಂದೊಂದು ಕುಟುಂಬಕ್ಕೆ ಖಾಲಿ ಅರ್ಧ ಎಕರೆ ಅದನ್ನ ನಾವು ಅದನ್ನ ಸರ್ವೆ ಮಾಡಿ ಇದನ್ನು ಕೊಟ್ಟಿದ್ದಾರೆ. ಮತ್ತೆ ವಿಟ್ಲಾಪುರ ತಮ್ಮೇ ಭಟ್ರು ಅಂತೇಳಿ ಅವರಿಗೆ ಅರ್ಧ ಎಕರೆ ಅದು ರಿಕಾರ್ಡ್ ನಾನು ಫಾರೆಸ್ಟ್ನರಿಗೂ ಇವರಿಗೆ ಮೊನ್ನೆ ಯಾವತ್ತೋ ಬಂದಾಗ ನಾನು ರೇಂಜರಿಗೂ ಕೊಟ್ಟೆ. ನಾವು ಈಗ ಈ ತರ ಅದನ್ನ ಆ ಫಾರೆಸ್ಟ್ ಯಾಕಂತ ಹೇಳಿದ್ರೆ ಅದಕ್ಕೆ ರಿಕಾರ್ಡ್ ಎಲ್ಲರ ಹತ್ರ ಇಲ್ಲ. 1928ನೇ ಇಸ್ವಿಯ ರಿಕಾರ್ಡು ಮತ್ತೆ 2 ದಾಖಲಾತಿಗಳನ್ನ ನಾವು ಒದಗಿಸಿ ಅದನ್ನ ಮಾಡಿರುವಂಥದ್ದು. ಆ ದಾಖಲೆ ಅದು ಏನಾದ್ರೂ ಮಾಡಿದ್ರೆ ಇವತ್ತು ಫಾರೆಸ್ಟ್ ರೈಟ್ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಆಮೇಲೆ ರಾಜ್ಯ ಸರ್ಕಾರದ ಮೇಲೆ ಏನಾದ್ರು ನಾವು ಒತ್ತಡ ತಂದ್ರೆ ಭಾರಿ ದೊಡ್ಡ ಮಟ್ಟದಲ್ಲಿ ಇವತ್ತು ರಾಜ್ಯ ಸರ್ಕಾರ ಅದಕ್ಕೆ 25 ವರ್ಷಕ್ಕೆ ಅದನ್ನು ಇಳಿಸಬೇಕು ಅವಧಿನ ಅಂತ ಹೇಳಿ ಒಂದು ರೆಜುಲೇಷನ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದೆ.
ಅದನ್ನ ಫಾರೆಸ್ಟ್ ರೈಟ್ ಆಕ್ಟ್ ಅನ್ನ 25 ವರ್ಷಕ್ಕೆ ಇಳಿಸಬೇಕು. ಅದರ ಇದನ್ನ ಏನು ಅಂತ ಹೇಳಿದ್ರೆ ಅವ್ರ ರೆಕಾರ್ಡ್ ನಾವು ಮೂಲ ನಿವಾಸಿಗಳು ಇದ್ದು ಅನ್ನೋದಕ್ಕೆ 25 ವರ್ಷದ ರೆಕಾರ್ಡ್ ಇರ್ಬೇಕು. ಇವತ್ತಿಗೆ ಎಷ್ಟಾಗುತ್ತೆ 25 ಅಂತ ಹೇಳಿದ್ರೆ 2005-6ರಿಂದ 75 ಅಂದ್ರೆ 125 ವರ್ಷ ಆಗುತ್ತೆ, 120 ವರ್ಷ ಆಗುತ್ತೆ. 120 ವರ್ಷದ ಹಿಂದಕ್ಕೆ ಹೋಗಿ ರೆಕಾರ್ಡ್ ನಾವು ತೆಗಿಬೇಕು. ಇವತ್ತಿಗೆ 2005-6 ಅಧಿನಿಯಮ, ಅದರಿಂದ ಹಿಂದೆ ಹೋಗ್ಬೇಕು ನಾವು. ಹಿಂದೆ ಹೋದಾಗ 125 ವರ್ಷದ ಹಿಂದಕ್ಕೆ ಹೋಗುತ್ತೆ ಅದೀಗ. ಹಾಗಾಗಿ ಅದನ್ನ ಏನಾದ್ರೆ 25 ವರ್ಷಕ್ಕೆ ಇಳಿಸಿದಂಥ ಸಂದರ್ಭದಲ್ಲಿ ನಾವು ಈ ದೊಡ್ಡ ಈ ಹೋರಾಟಗಳನ್ನ ನಾವು ಅದನ್ನು ಒಂದು ಲೆವೆಲ್ಗೆ ತಗೊಂಡು ಹೋಗೋದು ಉತ್ತಮ ಅಂತ ಅನಿಸ್ತದೆ. ನನಗೂ ಗೊತ್ತಿಲ್ಲ, ನನಗೆ ತಿಳಿದಂಗೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಶೃಂಗೇರಿ ತಾಲೂಕಲ್ಲಿ ಫಾರೆಸ್ಟ್ ಕಾಯ್ದೆಗಳು ನಮ್ಮ ರೇಂಜರ್ ಸಾಹೇಬರಿದ್ದಾರೆ, ಅದ್ರ ಮೇಲೆ ACF ಸಾಹೇಬರಿದ್ದಾರೆ. ಎಷ್ಟು ಯಾವ್ದ್ಯಾವ್ದು ಕಾಯ್ದೆ ಇದೆ ಸರ್ ಇಲ್ಲಿ? ಅತಿ ನೀವು ಶೃಂಗೇರಿ ತಾಲೂಕಲ್ಲಿ ಆ ನ್ಯಾಷನಲ್ ಪಾರ್ಕ್ ಬಿಟ್ಟು ಈ ಕಡೆ ಬಂದ್ರೆ ಹುಲಿ ಯೋಜನೆ ಉಂಟಾ? 28 ಗ್ರಾಮ
ಕೊಪ್ಪಗಿಲ್ಲ, ಶೃಂಗೇರಿಗಿಲ್ಲ, ಕುದುರೆಮುಖ ಮಾತ್ರ.
ಒಂದ್ಸಲ ಡಿಕ್ಲೇರ್ ಆಗಿ ಅದ್ರ ಒಂದ್ಸಲ ಡಿಕ್ಲೇರ್ ಆಗಿ ಅದು ಸರ್ ನೀವು ಹುಲಿ ಯೋಜನೆದು ಅದು ಅನೌನ್ಸ್ ಆಗಿಲ್ವಾ? ಅತಿ ಸೂಕ್ಷ್ಮ ಪ್ರದೇಶಗಳು ಇದೆಯಾ?
ಸೆನ್ಸಿಟಿವ್ ಝೋನ್
ಎಕೋ ಸೆನ್ಸಿಟಿವ್ ಝೋನ್ ಇದೆ. ಆಮೇಲೆ 41 ಇದೆ, 17 ಇದೆ, ಆಮೇಲೆ
ಫೋರ್ಸ್ ರಿವರ್ ವೈಲ್ಡ್ ಲೈಫ್ ಮಧ್ಯದಲ್ಲಿ ಬರೋದು 4
ಡೀಮ್ಡ್ ಇದೆಯಾ? ಡೀಮ್ಡ್ ತೆಗ್ದಿದಾರ ಮೊನ್ನೆ, ಡೀಮ್ಡ್ ಫಾರೆಸ್ಟ್ ಅಂತ ಇದೆ. ಕಸ್ತೂರಿ ರಂಗನ್ ಇದೆಯಾ? ಕಸ್ತೂರಿ ರಂಗನ್ ಇದೆಯಾ? ಕಸ್ತೂರಿ ರಂಗನ್ ಇಂಪ್ರೂವ್ಮೆಂಟ್ ಆಗಿಲ್ವಾ?
ವರದಿ ಇನ್ನೂ ಅನುಷ್ಠಾನ ಆಗಿಲ್ಲ.
ಆಗಿಲ್ಲ, ಕಸ್ತೂರಿ ರಂಗನ್ ಆಗಿಲ್ಲ. ಇವೆಲ್ಲ ಆಮೇಲೆ ಇವೆಲ್ಲ ಕಾಯ್ದೆಗಳನ್ನ ಒಂದೇ ಫಾರೆಸ್ಟ್ ಒಂದೇ ಸರ್ವೆ ನಂಬರ್ ಮೇಲೆ ಒಂದು 50 ಎಕರೆ ಜಮೀನಿದೆ ಅಂದ್ರೆ ಅದಕ್ಕೆ ಈ ಎಲ್ಲಾ ಕಾಯ್ದೆಗಳು ಸೇರಿದ್ರೆ ಇವತ್ತು ಭಾರಿ ದೊಡ್ಡ ಸಮಸ್ಯೆ ಆಗಿ ಕೂತಿತ್ತು. ಇವತ್ತು ಸೆಟ್ಲ್ಮೆಂಟ್ ಆಫೀಸರು ಈಗ ಸರ್ ನಿಮಗ್ ಬಂದ ಮಾಹಿತಿ ಪ್ರಕಾರ ಜಿಲ್ಲೆ ನಮ್ಮ ಡಿಸ್ಟಿಕ್ಕಿಗೆ 9 ಜನ ಸರ್ವೇರು ತಜ್ಞರು ಹೌದಾ ಬಂದಿದ್ದು ಹೌದಾ? ಸೆಟ್ಲ್ಮೆಂಟ್ ಆಫೀಸರು ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಮತ್ತೆ ಜಂಟಿ ಸರ್ವೆಗೆ ಅದರದ್ದು ಏನ್ ನಡೀತದೆ ಸರ್ ಗೊತ್ತಾ? ಅದು
ಯಾರು ಬಂದಿಲ್ಲ ಇನ್ನೂ.
ಅಲ್ಲಲ್ಲ ಬಂದಿಲ್ಲ, ಅಲ್ಲ ಬಂದಿದ್ದಾರೆ. ಬಂದು ನಾವು ಪೇಪರ್ನೆಲ್ಲ ನೋಡಿದೀವಿ, ನಾವು DC ಆಫೀಸಲ್ಲಿ ಕೇಳಿದೀವಿ. ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರು 9 ಜನ ತಜ್ಞ ಸರ್ವೇರು
ಅದು ಇದಕ್ಕೆ ಮೂಡಿಗೆರೆ ಮತ್ತೆ ಕಡೂರಿಗೆ ಮಾತ್ರ ಸರ್ವೆಗೆ.
ಎಲ್ಲ ಇಡೀ ಫಸ್ಟ್ ತಗೊಳ್ತೀವಿ ಅಂದಿದ್ದು ಶೃಂಗೇರಿ ತಗೊಳ್ತೀವಿ ಅಂದಿದ್ದದು ಫಸ್ಟ್. ಈಗ ನಾವೆಲ್ಲ ನೋಡ್ತಿದ್ದಂಗೆ ಫಸ್ಟ್ ಶೃಂಗೇರಿನ ತಗೊಳ್ತೀವಿ ಅಂದಿದ್ದು. ಈ ಸೆಟ್ಲ್ಮೆಂಟ್ ಆಫೀಸರು ಅಲ್ಲ, ನಮ್ಗೆ ಯಾಕೆ ಗೊತ್ತಾ ಸರ್, ನೀವು ಇಂಥ ಮಾಹಿತಿಗಳನ್ನು ಕೊಟ್ಟಾಗ ನಾವು ಈಗ ಹೇಳ್ತಾರೆ, ನಾವು ಜನಪ್ರಿಯ ನಮ್ಮ MLA ಬಂದಿಲ್ಲ ಇವತ್ತು, ಅವರು ಬೆಳಗಾವಿ ಅಧಿವೇಶನ ನಾಳೆ, ಅವತ್ತು ಮನಮೋಹನ್ ಸಿಂಗ್ ತೀರೋಗಿದ್ರಿಂದ ಅಧಿವೇಶನ ಮುಂದೆ ಹೋಗಿತ್ತು. ಇದು ಗಾಂಧಿ ಗಾಂಧೀಜಿ ಏನು ಸ್ವಾತಂತ್ರ್ಯ ಹೋರಾಟದ ಫಸ್ಟ್ ಅಧಿವೇಶನ ಮಾಡಿದ ಆ ಅಧಿವೇಶನದಲ್ಲಿ ಭಾಗವಹಿಸಕ್ಕೆ ನಮ್ಮ MLA ಅವರಿದ್ದಾರೆ. ನಮಗೆ ಅದಕ್ಕೆ ನೀವು ಇಂಥ ಮಾಹಿತಿಗಳನ್ನ ನಮಗೆ ಕೊಟ್ರೆ ನಾವು ಅವ್ರನ್ನ ಕಳಿಸಿದಂತ ಈ ಕೃಷ್ಣ ಬೈರೇಗೌಡರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಸೇರಿ ಒಂದು ತಂಡ ರಚನೆ ಮಾಡಿ ಬಿಟ್ಟಿದ್ದು ಎಲ್ಲಿಗೆ ಹೋಗಿದೆ ಅನ್ನೋ ಒಂದು ಮಾಹಿತಿನ ಸರ್ ತಾವು ಕೊಡ್ಬೇಕು ನೀವು. ಇಲ್ಲ ಯಾರ ಹತ್ರ ನೀವು DC ಯಾರ ಹತ್ರ ನೀವು ತಗೊಂಡು ಒಂದು ಕೇಳಿ ಕೊಟ್ರೆ ಅದ್ರ ಬಗ್ಗೆ ನಾವು ಸ್ವಲ್ಪ ಜನರಿಗೆ ಮನವರಿಕೆ ಮಾಡ್ಬೇಕಾಗುತ್ತೆ. ಸುಮ್ಮನೆ ಏನೋ ನಡೀತಾ ಇರ್ತದೆ, ಒಂದು ಇಂಥ ಒಂದು ಸಮಿತಿ ಮಾಡಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಬಿಟ್ಟಿದ್ದಾರೆ ಅನ್ನೋದು ಕೇಳಿದೀವಿ ಸರ್. ನೀವು ಕೇಳಿದ್ರಲ್ಲ ಬಿಟ್ಟಿದ್ದು,
ಸಮಿತಿ ಇಲ್ಲಿ ಇನ್ನೂ ರಚನೆ ಮಾಡಿಲ್ಲ.
DC ಇದಾರಲ್ಲ, ಇಡೀ ಜಿಲ್ಲೆಗೆ ಸೆಟ್ಲ್ಮೆಂಟ್ ಆಫೀಸರು ಕಂದಾಯ ಭೂಮಿ ಯಾವುದು, ಫಾರೆಸ್ಟ್ ಯಾವುದು ಅಂತ ಕಂಡುಹಿಡಿಯಕ್ಕೆ ಒಂದು ತಂಡನ ಬಿಟ್ಟಿದೆ. ಅದರದ ಬಗ್ಗೆ ಏನಾದ್ರು ಮಾಹಿತಿ ಇದೆ ಸರ್ ತಮಗೆ?
4 ಅನ್ನ ಫೈನಲ್ ಮಾಡೋಕ್ಕೆ FSO ಇದ್ದಾರೆ, ಅವ್ರ ಜೊತೆ ಸರ್ವೇರ್ ಇರ್ತಾರೆ.
ಹೌದು, 4117 ಮಾಡಕ್ಕೆ ನೀವು ಫಾರೆಸ್ಟ್ FRS ಇರುದು, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಇರುದು, ಅದು ಬೇರೆ. ಇದಕ್ಕೆ ಒಂದು ತಂಡನ ರಚನೆ ಮಾಡಿ ಬಿಟ್ಟದ್ದು ಅದ್ರ ಬಗ್ಗೆ ಅದು ಎಲ್ಲಿ ಹೋಗಿದೆ ಏನು ಅನ್ನೋದನ್ನ ಬಗ್ಗೆನೂ ನಮ್ಗೆ ಸರ್ ನಿಮ್ಗೆ ಅಧಿಕಾರಿಗಳಿಗೆ ಗೊತ್ತಿದ್ರೆ ಹೇಳಿ, ಅದ್ರ ಕೆಲಸಗಳು ಏನಾಗ್ತಿದಾವೆ ಅಂತ ಹೇಳಿ. ಹಾಗಾಗಿ ಇವತ್ತು ಇಡೀ ಅದರ ನಂತರ ಇವತ್ತು ನೋಡಿ ಫಾರಂ 53ಗೆ ಕಮಿಟಿ ರಚನೆಯಾಗಿದೆ. ಕಮಿಟಿ ರಚನೆಯಾಗಿ ಇಲ್ಲೇ ನಮ್ಮ ಮಹಾಬಲ ಕಕ್ಕರಣಿ ಮಹಾಬಲ ಭಟ್ರು ಅದರ ಅಧ್ಯಕ್ಷರಾಗಿದ್ದಾರೆ. ಆಮೇಲೆ ಶಿವಮೂರ್ತಿ ಅದರ ಸದಸ್ಯರು, ಮತ್ತೆ ತ್ರಿವೇಣಿ ಅನ್ನೋರು ಸದಸ್ಯರಾಗಿದ್ದಾರೆ. ಒಂದು ಮೀಟಿಂಗ್ ಅನ್ನ ಕರೆಯಕ್ಕೆ ಆದೇಶ ಕೊಟ್ಟಿಲ್ಲ. DC meeting ಮಾಡಬೇಡಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಸೊಪ್ಪಿನ ಬೆಟ್ಟ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ನೀವು ಮೀಟಿಂಗ್ ಮಾಡಿದ್ರೆ ಕಂಟೆಂಪ್ಟ್ ಆಫ್ the court ಆಗ್ತದೆ ಅಂತ ಹೇಳ್ಕೊಂಡು ತಹಸೀಲ್ದಾರ್ ಸರ್ ಸತ್ಯನ ಸರ್ ಅದು ಮೀಟಿಂಗ್ ಮಾಡ್ದೆ, ಮತ್ತೆ ಮೀಟಿಂಗ್ ಯಾಕೆ ಮಾಡ್ತಾ ಇಲ್ಲ ಅದು, ಮಾಡ್ತಾ ಇಲ್ಲಲ್ಲ ಸರ್ ಅದು ಸರ್? ಆಯ್ತು, ಅಲ್ಲ ನನ್ನ ಕ್ವಶನ್ಗಳು 2-3 ಇದೆ, ಅದ್ರ ಮೀಟಿಂಗ್ ಆಗ್ತಾ ಇಲ್ಲ. ಇಲ್ಲೇ ಇದ್ದಾರೆ ಶಿವಮೂರ್ತಿ ಎಲ್ಲ ಇದ್ದಾರೆ, ನೀವು ಅರ್ಜಿ ಕೊಟ್ಟಿದ್ರಲ್ಲ ಅದು ಮೀಟಿಂಗ್ ಮಾಡಿ ಅಂತ, ಅರ್ಜಿ ಮೀಟಿಂಗ್ ಮಾಡಿ ಅಂತ ಅರ್ಜಿ ಕೊಟ್ಟು ಯಾರ್ದೋ ಸ್ವಲ್ಪ ಜನ ಇದ್ರೆ ಆ ಒತ್ತುವರಿದು ಸ್ಯಾಂಕ್ಷನ್ ಆಗುವಂತ ಇವರು 2-3 ಸಲ ಸರ್ ನೀವಿದ್ರೆ ಇಲ್ಲ, ನಿಮ್ ಹಿಂದಿನ ತಹಸೀಲ್ದಾರ್ ಇದ್ದಂತ ಸಂದರ್ಭದಲ್ಲಿ
ಅದು 53ದು ಮತ್ತೆ 57 ಇವರೇ ಒಂದು ಇದು ಮಾಡ್ಕೊಂಡಿದ್ದಾರೆ. ಬರೀ 8 ಅಪ್ಲಿಕೇಶನ್ ಮಾತ್ರ ಎಲಿಜಿಬಲ್, 1700 ಡಿಸ್ಕ್ವಾಲಿಫೈ ಆಗುತ್ತೆ ಅಂತ ಇವರೇ ರಿಪೋರ್ಟ್ ರೆಡಿ ಮಾಡಿದ್ದಾರೆ. ಯಾವ
ಅದೇ ಈ ತರದೆಲ್ಲ ಭಾರಿ ದೊಡ್ಡ ಸಮಸ್ಯೆಗಳು ಶೃಂಗೇರಿಲಿ ಕಾಡ್ತಾ ಇದೆ. ಹಾಗಾಗಿ ಇವತ್ತು ನಾವೆಲ್ಲರೂ ಒಕ್ಕಲಿನಿಂದ ನಾವು ಕೆಲವಷ್ಟು ವಿಚಾರಕ್ಕೆ ನಾವು ಏನ್ ಇಲ್ಲಿಯ ಶೃಂಗೇರಿ ತಾಲೂಕಿನ ಜನಸಾಮಾನ್ಯರಿದ್ದಾರ, ನಾವು ಒಂದು ದೊಡ್ಡ ಮಟ್ಟದ ತೀರ್ಮಾನ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಆ ಫಾರೆಸ್ಟ್ ರೈಟ್ ಆಕ್ಟ್ ಅನ್ನ ನಾವು ಮಿನಿಮಮ್ ನಮ್ಗೆ ಒಂದು 50 ಇಯರ್ಗೆ ಇಳಿಸಿದ್ರು ಸುಮಾರು ವರ್ಷರಿಗೆ ನಾವು ಇವತ್ತು ಸಾಧಾರಣ 50 ವರ್ಷದ ಹಿಂದಿನ ದಾಖಲಾತಿಗಳು ಎಲ್ಲರಿಗೂ ಇರಬಹುದು, ಅಥವಾ 25 ವರ್ಷಕ್ಕೆ ಅವರು ರೆಜುಲೇಷನ್ ಮಾಡಿಕೊಟ್ಟಿದ್ದಾರೆ. ಯಾವ್ದಾದ್ರು ಭಾರಿ ದೊಡ್ಡ ನಮ್ಮ MLA ಇಟ್ಕೊಂಡು ಅದ್ರ ಮೇಲೆ ಕೇಂದ್ರ ಸಚಿವರನ್ನ, ಇಲ್ಲಿ MP ಇವ್ರನ್ನೆಲ್ಲ ಹಿಡ್ಕೊಂಡು ನಾವು ಈ ತರ ಒಂದು ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಒಂದು ರೂಪುರೇಷನ್ನ ತಯಾರು ಮಾಡ್ಬೇಕು. ಯಾಕಂತ ಹೇಳಿದ್ರೆ ನನ್ ಮನಸ್ಸು ಮುಂದೆ ಹೋಗಿದ್ದು ಹಿಂದೆ ಬರ್ಲಿಕ್ಕಿಲ್ಲ ಅಂತ ಕಾಣ್ತದೆ. ಯಾವುದು ಫಾರೆಸ್ಟ್ ಆಕ್ಟ್ಗಳು. ಏನ್ ಶ್ರೀಧರ್ ಭಟ್ರೆ? ಅಲ್ಲಿ ನನ್ನ ಅನಿಸಿಕೆ, ನನ್ಗೆ ಗೊತ್ತಿಲ್ಲ ಹೆಂಗ್
17 ಆದ್ಮೇಲೆ ಹಿಂದೆ ಬರೋಕ್ಕಾಗಲ್ಲ.
ಹಿಂದೆ ಬರುವಂತ ವ್ಯವಸ್ಥೆ ಯಾವ ಕಾರಣಕ್ಕೂ ಇಲ್ಲ. ಅದನ್ನ ಈಗ ಅದ್ರ ಪ್ರಕ್ರಿಯೆಗಳು ನಡೀತಾ ಇರೋದ್ರಿಂದ ನಾವು ಈ ಭಾಗದ ಜನರು ಬದುಕಬೇಕಾದ್ರೆ ನಾವು ಯಾವ ಮೂಲಕ ನಾವು ಹೋರಾಟ ಮಾಡಬೇಕು, ಯಾವುದನ್ನ ನಾವು ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ತೀರ್ಮಾನ ಮಾಡೋಣ ಅಂತ ನನ್ನ ಸಲಹೆ ಬಿಟ್ರೆ ಇನ್ನು ಬೇರೆ ಬೇರೆ ತರ ಸಲಹೆ ಕೊಡ್ಬೋದು. ನಾವು ಹೇಳಿದ್ರಲ್ಲಿ ವ್ಯತ್ಯಾಸ ಇರ್ಬೋದು, ತಪ್ಪುಗಳಿರ್ಬೋದು. ಅಂದ್ರೆ ಈ ಜನ ನೆಮ್ಮದಿಯಿಂದ ಬದುಕಬೇಕಾದ್ರೆ ನಾವೊಂದಷ್ಟು ಈ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಎಲ್ಲ ಸೇರಿ ಹಮ್ಮಿಕೋಬೇಕು. ಆಮೇಲೆ ಅಧಿಕಾರಿ ವರ್ಗದವರು ಅಷ್ಟೇ, ಇವತ್ತು ಆದಷ್ಟು ಎಲ್ಲ ಜನಸಾಮಾನ್ಯರಿಗೆ ನಾನು ಒಂದು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು ಅಂತ ಹೇಳಿದ್ರೆ ಹೊಸ ಒತ್ತುವರಿಗಳು ಬೇಡ ಅಂತ ನಾವೊಂದು ರಿಕ್ವೆಸ್ಟ್ ಮಾಡೋದು. ಏನಂತಾರೆ ರೈತ ಸಂಘದವ್ರು, ನೀವೇನು ಅಭಿಪ್ರಾಯ ಇದ್ರೆ ಗೊತ್ತಿಲ್ಲ ನನಗೆ.
ನಾವು ಅದನ್ನೇ ಹೇಳೋದು,
ಹೊಸ ಒತ್ತುವರಿಗೆ ನೀವು ಬನ್ನಿ, ಅದನ್ನ ನಾನು ಹೊಸದಾಗಿ ನಾನು ಇದುವರೆಗೆ ಮಾಡೇ ಇಲ್ಲ, ನಾನೇನು ಒತ್ತುವರಿ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಭಾರಿ ದೊಡ್ಡ ಸಮಸ್ಯೆ ಆಗ್ಬಹುದು ಅದು.
ಹೊಸ ಒತ್ತುವರಿಗೆ.
ಯಾಕಂತ ಹೇಳಿದ್ರೆ ಅವ್ರ ಇಲಾಖೆಯಲ್ಲಿ ಹೋಗೇ ಹೋಗ್ತಾರೆ, ಕಿತ್ತೇ ಕೀಳ್ತಾರೆ, ನಾವು ಸಂಘರ್ಷ ಆಗುತ್ತೆ ನಿಮ್ ಜೊತೆ ಬಂದಾಗ. ಅವರಿಗೂ ಒಳ್ಳೆ ರೀತಿಲಿ ನಾವೊಂದು ವಾತಾವರಣ ಸೃಷ್ಟಿ ಮಾಡಿಕೊಟ್ಟು ರೈತರ ಪರವಾಗಿ ಎಲ್ಲ ಅಧಿಕಾರಿ ವರ್ಗದವರು. ನನಗೊಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ ನಿನ್ನೆ ತಹಸೀಲ್ದಾರ್ ಹೇಳಿದ್ರು, ಅಪ್ಪ ನಾವು ಅವರು ಪ್ರೊಬೇಷನರಿ ಪೀರಿಯಡ್ ಅಲ್ಲಿ ಬಂದರಾದ್ರು ಅವರೊಂದು ಮಾತನ್ನು ಹೇಳಿದ್ರು, ಇವತ್ತು ಸ್ವಾತಂತ್ರ್ಯ ಬಂದು 47 ವರ್ಷ ಆಯ್ತು, ನಾನು ಬಂದಿದ್ದೆ ತಾಲೂಕು ಆಫೀಸಿಗೆ ಬಂದಂತ ಸಂದರ್ಭದಲ್ಲಿ. ಇವತ್ತು ಅಲ್ಲ 47 ಇಸ್ವಿ ಸ್ವಾತಂತ್ರ್ಯ ಬಂದ್ರು ನಾವು ಯಾವುದಕ್ಕಾಗಿ ಹೋರಾಟ ಮಾಡ್ತೀವೋ ಅದೇ ನಮ್ಗಿಲ್ಲ. ಇವತ್ತು ಶೃಂಗೇರಿ ತಾಲೂಕಿಗೆ ಒಂದು ಸರಿಯಾಗಿ ಕ್ರೀಡಾಂಗಣ ಮಾಡೋಕೆ ಒಂದು ವ್ಯವಸ್ಥೆ ಇಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತೊಂದು ಡಿಪೋ ಮಾಡ್ಬೇಕು, ಅದಕ್ಕೆ ಭಾರಿ ದೊಡ್ಡ ಇದು ಯಾರಿಗ್ ಬೇಕು, ಇಡೀ ಸಮಾಜ ಜನರಿಗೆ ಬೇಕಾಗಿದ್ದು ಡಿಪೋ. ಅದಕ್ಕೆ ಒಂದು ಆಸ್ಪತ್ರೆಗೆ ಒಂದು ಕೊಡೋಕೆ ಜಾಗ. ನಾವಂತೂ ಅದ್ರ ಬಗ್ಗೆ ನಾನು ಕೊಡ್ತೇನೆ, ನಮ್ಮ ಮನೆಗೆ ತಗೊಂಡೋಗಲ್ಲ, ಅಟ್ಲೀಸ್ಟ್ ನಮ್ಮ ಕೈಲಾರು ಅದನ್ನಾರು ನಾನು ಮಾಡೇ ತೀರ್ತೀನಿ ಅನ್ನೋ ದೃಷ್ಟಿಯಲ್ಲಿ ನಿನ್ನೆ ಹೇಳಿದ್ರು. ನಾನು ಭಾರಿ ಅವ್ರು ಹೇಳಿದ್ರ ಬಗ್ಗೆ ಭಾರಿ ನಿಮ್ಮ ಎದುರುಗಡೆ ನಾನು ಯಾಕಂದ್ರೆ ಅವು ಕೆಲವಷ್ಟು ಕಾನೂನು ಮೀರಿ ಮಾಡ್ಬೇಕಾಗತ್ತೆ. ಅವು 3 ಸಬ್ಜೆಕ್ಟ್ ಅನ್ನು ಹೇಳಿದ್ರು ಅವರು ನಿನ್ನೆ. ಅದು ಹಾಗಾಗಿ ನಮಗೂ ಅವರಿಗೂ ಈ ಭಾಗದ ಜನರ ಬಗ್ಗೆ ಕಾಳಜಿ ಇದೆ ಅಂತ ಹೇಳ್ಕೊಂಡು ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಇವತ್ತು ರೇಂಜರ್ ಬಂದಿದ್ದಾರೆ. ನನ್ಗೆ ಅನ್ಸಿದ್ದು ಕಾನೂನು ಬೇಕೇ ಬೇಕು, ಒಂದು ವ್ಯವಸ್ಥಿತವಾಗಿ ಅವರು ಅವರ ಇಲಾಖೆ ಅದು ಒಂದು ಸ್ಟ್ರಾಂಗ್ ಆಗಿ, ಆದ್ರೆ ರೈತರ ವಿಚಾರಕ್ಕೆ ಬಂದಾಗ, ಅವ್ರ ಒತ್ತುವರಿ ವಿಚಾರಕ್ಕೆ ಬಂದಾಗ ಒಂದು ಸ್ವಲ್ಪನಾರು ಮೃದು ಧೋರಣೆ ಅವರ ಹತ್ರ ಇದೆ ಅಂತ ನನಗೆ ಅನಿಸ್ತಾ ಇದೆ. ಹಾಗೆ ACF ಇವರೆಲ್ಲರೂ ಸಹಕಾರವನ್ನು ನಾವೆಲ್ಲರೂ ರೈತರು ಕೋರಿ ಮುಂದಿನ ರೈತರ ಹೋರಾಟಕ್ಕೆ ನಾವೆಲ್ಲರೂ ಅಣಿಯಾಗೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಂಘ, ರೈತ ಸಂಘ.